ಕಿಚ್ಚ ಫ್ಯಾನ್ಸ್ಗೆ ಇವತ್ತೆರಡು ಬ್ಯೂಟಿಫುಲ್ ಅಪ್ಡೇಟ್ಸ್ ಇದೆ. ಒಂದು ಮ್ಯಾಕ್ಸ್ ವಿಚಾರವಾಗಿ, ಮತ್ತೊಂದು ಸರ್ಪ್ರೈಸ್. ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MANU ARTIFACTS YouTube channel. ಟ್ವಿಟ್ಟರ್ನಲ್ಲಿ ಒಂದು ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ರೀಸೆಂಟ್ ಆಗಿ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಬಾಲಿವುಡ್ ಸ್ಟಾರ್ ಅಮೀರ್ ಖಾನ್ ಅವರನ್ನ ಮೀಟ್ ಆಗಿದ್ದಾರೆ. ಮೀಟ್ ಆಗಿರುವ ರೀಸನ್ ಬಗ್ಗೆ ಇನ್ನು ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಆದರೆ ಎರಡು ಮೂರು ವಿಚಾರಗಳು ಸದ್ಯಕ್ಕೆ ಓಡಾಡ್ತಿವೆ. ಮೊದಲನೆಯದು, ಕಿಚ್ಚ ಸುದೀಪ್ ಅವರ ಮುಂದಿನ ಪ್ರಾಜೆಕ್ಟ್ ಬಿಲ್ಲಾರಂಗ ಭಾಷಾ ಸಿನಿಮಾದಲ್ಲಿ ಅಮೀರ್ ಖಾನ್ ಒಂದು ಪ್ರಮುಖ ರೋಲ್ ಮಾಡ್ತಾರಾ ಅನ್ನೋದು, ಅಥವಾ ಯಾವುದಾದ್ರೂ ಆ್ಯಡ್ ಶೂಟಿಂಗ್ ಇರ್ಬೋದಾ ಅಂತ. ಅದಕ್ಕಿಂತ ಹೆಚ್ಚಾಗಿ ಅಮೀರ್ ಖಾನ್ ಮುಂದಿನ ಪ್ರಾಜೆಕ್ಟ್ ಸಿತಾರೆ ಜಮೀನ್ ಪರ್ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರು ಸ್ಪೆಷಲ್ ರೋಲ್ ಮಾಡ್ತಾರಾ ಅಂತ. ಇದಿಷ್ಟು ಕಿಚ್ಚ ಸುದೀಪ್ ಅಮೀರ್ ಖಾನ್ ಮೀಟಪ್ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿರೋ ಟಾಪಿಕ್. ಈ ಬಗ್ಗೆ ಸದ್ಯದಲ್ಲಿ ಅಪ್ಡೇಟ್ಸ್ ಬರ್ಬೋದು ಅಂತ ಹೇಳ್ತಾ ಮ್ಯಾಕ್ಸ್ ವಿಚಾರಕ್ಕೆ ಬರೋದಾದ್ರೆ, ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ, ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಬಿಗ್ ಅಪ್ಡೇಟ್ಸ್ ಬರುತ್ತೆ ಅಂತ. ಈ ಬಗ್ಗೆ ಸಿನಿಮಾ ಡಿಸ್ಟ್ರಿಬ್ಯೂಟರ್ ಕಾರ್ತಿಕ್ ಗೌಡ ಅವರು ಮ್ಯಾಕ್ಸ್ ಅನೌನ್ಸ್ಮೆಂಟ್ ಬಗ್ಗೆ ಒಂದು ಹಿಂಟ್ ಕೊಟ್ಟಿದ್ದಾರೆ. ಮ್ಯಾಕ್ಸ್ ರೌಂಡ್ the corner ಅಂತ ಟ್ವೀಟ್ ಮಾಡಿದ್ದಾರೆ. ಸದ್ಯದಲ್ಲೇ ಒಂದು ಅಪ್ಡೇಟ್ಸ್ ಬರುತ್ತೆ, ಕಿಚ್ಚ ಫ್ಯಾನ್ಸ್ ರೆಡಿ ಮಾಡ್ಕೊಳ್ಳಿ.